ನಾನು ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡ್ಬೇಕಾದ್ರೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಈ ಮಾಸ್ಕ್ ಕಟಿಂಗ್ ಇದ್ರ ವಿಷಯದಲ್ಲಿ ಭಾಳ ಅಬ್ಸರ್ವೇಷನ್ ಜಾಸ್ತಿ ಇತ್ತು ನಮ್ಮದು. ಆ ಅಬ್ಸರ್ವೇಷನ್ ಅಂತ ಹೇಳಿ ನೋಡಿದಾಗ ಶ್ರೀಕಾಂತ್ ಸರು ನಿನಗೇನೋ ಮಾಸ್ಕ್ ಕಟಿಂಗ್ ಎಲ್ಲ ಬರುತ್ತೇನೋ ಹಾಗೆ ಹೀಗೆ ಅಂತ ಹೇಳಿದ್ರು. ಇಲ್ಲ ಸರ್, ನಾವು ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದಾಗ ನಾನು ಈಸಲ್ ಬೋರ್ಡಲ್ಲಿ ಮಾಸ್ಕ್ ಕಟಿಂಗ್ ಮಾಡ್ಕೊಂಡಿರ್ತಿದ್ದೆ ಹಾಗೆ ಹೀಗೆ ಅಂತ. ಒಂದು ಕೆಲಸ ಮಾಡು, ಈಗ ಒಂದು ಹೆಡ್ ಮಾಸ್ಕ್ ಕಟ್ ಮಾಡಿ ನೋಡೋಣ ಅಂತ ಹೇಳಿದ್ರು. ಹೆಡ್ ಮಾಸ್ಕ್ ಕಟ್ ಮಾಡಿದೆ, ಶೂಟ್ ಆಯಿತು ಸೂಪರಾಗಿ. ಸೊ ಬಾಡಿ ಫಿಟ್ ಮಾಡಿ ನೀನೇನೆ ಅಂತ ಹೇಳಿದ್ರು. ಬಾಡಿ ಫಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ರಾಜ್ಕುಮಾರ್ ಅವ್ರದ್ದು. ಸೊ ಫಿಟ್ ಮಾಡ್ತಾಯಿದ್ದೆ. ಬಾಡಿ ಫಿಟ್ ಮಾಡ್ತಾ ಇರ್ಬೇಕಾದ್ರೆ ಅದು ಒಂದು ಒಂದು ರಾಡ್ ಬರುತ್ತೆ ಸ್ಟ್ಯಾಂಡ್ದು, ಅದರಲ್ಲಿ ಬೆಲ್ಟ್ಗಳೆಲ್ಲ ಇರ್ತದೆ. ಯಾಕಂದರೆ ಬಾಡಿ ಎಲ್ಲೂ ಅಳ್ಳಾಡಬಾರ್ದು, ಅದಕ್ಕೋಸ್ಕರ ಆ ಫಿಟ್ನೆಸ್ಗೋಸ್ಕರ ಅದನ್ನು ಬಾಡಿ ಫಿಟ್ಟಿಂಗ್ ಮಾಡ್ತಾರೆ. ಆಮೇಲೆ ಡ್ರೆಸ್ ಹಾಕೋಬೇಕು. ಸರಿ, ಬಾಡಿ ಫಿಟ್ ಮಾಡ್ತಾಯಿದ್ದೆ. ಮಾಡ್ತಾ ಇರ್ಬೇಕಾದ್ರೆ ದಿಢೀರ್ ಅಂತ ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಹೋದ ತಕ್ಷಣ ಸಾರ್ ಕೇಳಿದ್ರು, ಏನಪ್ಪ ಕರೆಂಟ್ ಹೋಯ್ತಾ ಅಂದರು. ಇಲ್ಲ ಸರ್, ಶಟ್ ಡೌನ್ ಆಯಿತು ಅಂತ ಹೇಳಿದೆ. ಯಾಕೆ ಅಂದರು. ಇಲ್ಲ, ಎಲ್ಲ ಹುಡುಗರು ಸೈರನ್ ಆಯ್ತಲ್ಲ, ಸೈರನ್ ಆಗ್ಬೇಕಾದ್ರೆ ಶಾರ್ಟ್ ತೆಗಿತಾ ಇದ್ರು ಮಾತ್ರ ಡೈರೆಕ್ಟ್ರ್ ಬಂದು ಹೇಳ್ತಾರೆ, ಶಾರ್ಟ್ ತೆಗಿತಾ ಇದ್ರೆ ಮುಗಿಸ್ಬಿಡಿ, ಬ್ರೇಕ್ ಆಗುತ್ತೆ ಅಂತೇಳಿ. ಇಲ್ಲ ಅಂದರೆ ಶಟ್ ಡೌನ್ ಆಟೋಮೆಟಿಕ್ಕಾಗಿ ಶಟ್ ಡೌನ್ ಮಾಡ್ತಾರೆ ನೋಡ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳಿದೆ. ಹೌದಾ, ಸರಿ ಬಿಚ್ಚು ಅಂದರು. ಬಿಚ್ಚಿದೆ. ನೀವು ಎಷ್ಟು ಜನ ಇರೋದು ಅಂತ ಹೇಳಿದ್ರು. ಐದು ಜನ ಇದ್ದೀವಿ ಸರ್ ಅಂತ. ಐದು ಜನನ ಆಚೆ ಕಡೆ ಹೋಗಿ ಊಟ ಮಾಡ್ಕೊಂಬರೋದಾ ಅಂದ್ರು. ಹ್ಞೂ ಅಂತ ಹೇಳಿದೆ. ಬಿಚ್ಚು ಬಾಡಿ ಅಂತ ಬಿಚ್ಚಿದೆ. ಬಿಚ್ಚಾದ್ಮೇಲೆ ಹೋದ್ರು ಅವ್ರ ಪಾಡಿಗೆ, ನಾವು ನಮ್ಮ ಪಾಡಿಗೆ ಊಟಕ್ಕೆ ಹೋದು. ಊಟ ಮುಗಿಸ್ಕೊಂಡು ಒಳಗಡೆ ಬಂದು ಎರಡು ಗಂಟೆಗೆ ಎರಡು ಗಂಟೆಗೆ ಬಂದು ಸೈನ್ ಗೀನ್ ಎಲ್ಲ ಮಾಡ್ಬಿಟ್ಟು ಒಳಗಡೆ ಇದ್ದೀವಿ. ಒಳಗಡೆ ಇದ್ದರೆ ಯಾರು ಬರಲೇ ಇಲ್ಲ ಯಾವೊಬ್ಬರು. ಎಲ್ಲ ಗುಜು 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 ಅಂತಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಸರಿ, ಏನಕ್ಕೆ ಈ ಥರ ಗುಜು ಗುಜು ಅಂತ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ವೆಯ್ಟ್ ಮಾಡಿಬಿಟ್ಟು ಕ್ಯಾಮ್ರಾಮನ್ ಕೇಳಿದೆ, ಸಾರ್ ಬರಲಿಲ್ಲ ಅಂತಾನೆ. ಇರಪ್ಪ ಒಂಚೂರು ಏನೋ ನಡೆದೈತೆ ಅಂತ ಹೇಳ್ದೆ. ಸರಿ, ಆವಾಗ ನಮಗೆ ಹೀರೋಗಳು ಮತ್ತು ಬೇರೆ ಕಲಾವಿದರುಗಳ ಜೊತೆ ಜಾಸ್ತಿ ಇನ್ನು ಇದಿರಲಿಲ್ಲ, ಫ್ರೆಂಡ್ಶಿಪ್ ಆಗಲಿ ಅಲ್ಲ, ಏನೇ ಆದ್ರೂ ಮಾತುಕತೆಗಳು ಇರ್ತಿರ್ಲಿಲ್ಲ. ಓನ್ಲಿ ಕ್ಯಾಮ್ರಾಮನ್ ಹತ್ರ ಇರ್ತಿತ್ತು. ಆಮೇಲೆ ಇರಪ್ಪ ಬರಲಿ, ಬಂದಮೇಲೆ ನೋಡೋಣ, ಏನೋ ಒಂಚೂರು ನಡೆದೈತೆ ಅಂತ ಬಿಟ್ಟು ಹೇಳ್ತಾಯಿದ್ರು. ಸರಿ, ಏನು ನಡೆದೈತೆ ಏನು ಅಂತ ಗೊತ್ತಾಗಲಿಲ್ಲ ನನಗೆ. ಸರಿ, ಸುಮ್ಮನೆ ಇದ್ದೆ. ಸುಮ್ಮನೆ ಆದಮೇಲೆ ಸಂಗೀತ ಇವರು ಯಾರು ವಿಕ್ರಮ್ ಶ್ರೀನಿವಾಸ್ ಅವ್ರು ಬಂದರು. ಬಂದ ತಕ್ಷಣ, ಪಾ ಇಲ್ಲಿ ಕೊನೆಯಲ್ಲಿ ಅಣ್ಣ ಸಾರ್ ಹತ್ರ ಇದ್ದವ್ರು ಯಾರು ಅಂತ ಕೇಳೋರು. ನಾನೇ ಸರ್ ಅಂತ ಹೇಳಿದೆ. ಏನು ನಡೀತು ಅಂದರು. ಏನಿಲ್ಲ ಸರ್, ಬಿಚ್ಚು ಅಂದರು, ಬಿತ್ತೆ ಅಷ್ಟೇ ಅಂತ ಹೇಳಿದ ತಕ್ಷಣ ಇನ್ನೇನಾರ ನಡೀತಾ ಅಂದರು. ಇನ್ನೇನು ನಡೀತಾ ಇಲ್ಲ, ಸೆಟ್ ಡೌನ್ ಹೇಗೆ ಆಯಿತು ಅಂತ ಕೇಳಿದ್ರು. ಎಲ್ಲ ಊಟಕ್ಕೆ ಹೋಯ್ತಾರೆ ಆಚೆಗೆ ಅಂತ ಹೇಳಿದೆ, ಅಷ್ಟೇ ಅಂತ ಹೇಳಿದೆ. ಹೌದಾ ಸರಿ ಆಯಿತು ಅಂತ ಹೇಳ್ಬಿಟ್ಟು ಸರಿ ಹೋಗು ಅಂತ ಹೇಳ್ಬಿಟ್ಟು ಕಳಿಸಿದ್ರು. ನಾನು ಮಾಮೂಲಾಗಿ ನಮ್ಮ ಫ್ಲೋರ್ ಒಳಗಡೆ ಬಂದು ಇದ್ದೆ. ಏನು ನಡೀತು ಅಂತ ನನ್ನನ್ನು ಕೇಳಿದ್ರು ಒಂದಿಬ್ಬರು ಹುಡುಗರು. ನನಗೂ ಗೊತ್ತಿಲ್ಲಪ್ಪ ಏನು ನಡೀತು ಅಂತೇಳಿ. ಅವ್ರು ಕೇಳಿದ್ದು ಉತ್ತರ ಕೊಟ್ಟೆ ಅಷ್ಟೇ ಅಂತ. ಹೌದಾ ಸರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ಮೇಲೆ ಹಂಗೆ ಗೊಲ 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 ಅಂತ ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು ಸ್ಟಾರ್ಟ್ ಆಯಿತು. ಪ್ಯಾಕಪ್ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಎಲ್ಲ. ಎಲ್ಲ ಹೋದ್ರು. ಎಲ್ಲ ಹೋದ್ಮೇಲೆ ಏನಿದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಮಾಮೂಲಾಗಿ ಶೂಟಿಂಗ್ ಹೋದ್ರು, ಬರಲೇ ಇಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಬಂದರು. ಅವ್ರು ಆ ಥರ ಬಂದಿದ್ದು ನಾವು ನೋಡೇ ಇರಲಿಲ್ಲ. ಅವ್ರು ಬಂದು ಬೆಳಗಿನ ಜಾವ ಅಷ್ಟೊತ್ತಿಗೆ ಬಂದು ಪೌರಾಣಿಕ ಅಂದರೆ ಮೇಕಪ್ ಹಾಕೊಂಡು ಕುತ್ಕೊಳ್ಳೋರು. ಈಗ ಬರ್ತಾ ಇದ್ದಾರೆ. ಬಂದರೆ ಆಫೀಸ್ಗೆ ಹೋದ್ರು ಹೋದ್ರು ಅಲ್ಲೇನು ಮಾತಾಡಿದ್ರು ಗೊತ್ತಿಲ್ಲ, ಅಲ್ಲಿ ಮಾತಾಡಿದ್ರು, ವಿಕ್ರಮ್ ಶ್ರೀನಿವಾಸನ್ ಕರೆದ್ರು, ಅಲ್ಲಿ ಮಾತಾಡಿದ್ರು, ಹಿಂಗೆ ಎಲ್ಲ ಕಡೆನೂ ಮಾತಾಡ್ಕೊಂಡ್ ಬಂದರು. ಮಾತಾಡ್ಕೊಂಡ್ ಬಂದ್ಮೇಲೆ ರಾಜ್ಕುಮಾರ್ ಅವರು ಅವರನ್ನು ಕರೆಸಿ, ಈಗ ಐದು ಜನ ಹುಡುಗರಿಗೆ ನಾವು ಊಟ ಕೊಡ್ತೀವಿ, ಇದಕ್ಕೆ ನಿಮ್ಗೆ ಒಪ್ಗೆನಾ ಅಂತ ಇದು ಕೇಳ್ತಾ ಇದ್ರು. ಅಷ್ಟೊತ್ತಿಗೆ ಅವರೇ ಬಂದರು ಓನರ್ ಆಚೆಗೆ, ಒಪ್ಗೆನಾ ನಿಮಗೆ ಅಂತ. ಇಲ್ಲ ಸರ್ ಒಪ್ಗೆ ಇಲ್ಲ, ನೀವೇ ಇವತ್ತೇನೋ ಐದು ಜನಕ್ಕೆ ಊಟ ಕೊಟ್ಬಿಡ್ತೀರಾ, ನಾಳೆ ಸಿನಿಮಾ ಬರ್ದು ಬಂದವರು ಅಲ್ಲಿ ಊಟ ನಾವು ಕೇಳೋಕ್ಕಾಗೋದಿಲ್ಲ, ದಯವಿಟ್ಟು ಬೇಡ ಹಾಗೆ ಹಾಗೆ. ಒಂದು ಕೆಲಸ ಮಾಡ್ರಿ, ಎಷ್ಟು ಜನ ಬರ್ತಾರೋ ಪ್ರೊಡ್ಯೂಸರ್ಸ್ ಇಲ್ಲಿಗೆ ಅಷ್ಟು ಜನಕ್ಕೂ ನಾನು ಹೇಳ್ತೀನಿ ಊಟ ಕೊಡಿ ಅಂತೇಳಿ, ಐದು ಜನಕ್ಕೆ ಓಕೆನಾ ಅಂತೇಳಿ. ಇಲ್ಲ ಸರ್ ಅದು ಹಂಗೆ, ನೀವು ಓಕೆ ಅಂತ ಹೇಳಿದ್ರೆ ನಾನು ಎಲ್ರಿಗೂ ಹೇಳ್ತೀನಿ, ನೀವು ಓಕೆ ಇಲ್ಲ ಅಂತ ಹೇಳಿದ್ರೆ ನಾವೆಲ್ಲ ಬೇರೆ ಕಡೆ ಸೆಟ್ ಹಾಕ್ಕೊಂತೀವಿ ಅಂತ ಹೇಳ್ಬಿಟ್ರು. ಹಂಗಂದ ತಕ್ಷಣ ಅವರು ಓನರ್ ಆಯಿತು ಮಾಡಿ ಸರ್ ಅಂತ ಹೇಳಿದ್ರು. ಕಟ್ ಮಾಡಿದ್ರೆ ರಾಜ್ಕುಮಾರ್ ಅವರು ನಾಳೆಯಿಂದ ಶೂಟಿಂಗ್ ಮಾಡೋಣ, ನಾಳೆ ಒಂದು ಒಳ್ಳೆ ಊಟ ಮಾಡ್ಬಿಟ್ಟು ಶೂಟಿಂಗ್ ಮಾಡೋಣ ಅಂದರು. ನಾಳೆ ಶೂಟಿಂಗ್ ಮಾಡುವಾಗ ನಾನು ಪೌರಾಣಿಕ ಡ್ರೆಸ್ ಹಾಕಿರ್ತೀನಿ, ಬೇಡ ಇವತ್ತು ಊಟ ಮಾಡೋಣ ನಾಳೆ ಕೆಲಸ ಮಾಡೋಣ ಅಂದರು. ಸರಿ ಅಲ್ಲೇ ನಿಂತ್ಕೊಂಡು ಎಲ್ಲ ಮುದ್ದೆ. ಆವಾಗ ಒಬ್ಬ ಭಟ್ಟ ಇದ್ದ ಅಲ್ಲಿ ಅವ್ರ ಕಂಪ್ನಿನಲ್ಲಿ ಅಡುಗೆ ಮಾಡೋನು, ಅವನ್ನ ಕರೆಸಿ ಅಲ್ಲೇ ಚಿಕನ್ ಮಟನು ಚಿಕನ್ ಎಲ್ಲ ಮಾಡಿಸಿ ನಾವು ಐದು ಜನನ್ನ ಕರೆಕ್ಟಾಗಿ ಕರ್ಕೊಂಡೋಗಿ ಅವ್ರ ಜೊತೆ ಐದು ಜನ ಕೂತ್ಕೊಂಡು ಊಟ ಮಾಡಿಸಿ ಅವತ್ತಿಂದ ಊಟ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಲೈಟ್ ಮ್ಯಾನ್ಗಳಿಗೆ. ಅದೇ ಅವರು ನಿರ್ಮಾಪಕ ಅನ್ನದಾತ ಅನ್ನೋ ಒಂದು ವಿಷಯನ ಅವರು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು. ರಾಜ್ಕುಮಾರಿಂದ ಇವತ್ತೇನು ನಾವು ಲೈಟ್ ಮ್ಯಾನ್ಸ್ ಇದೀವೋ ಅಷ್ಟು ಜನ ಊಟ ಸ್ಟಾರ್ಟ್ ಆಗಿದೆ ಅಲ್ಲಿಂದಲೇ.
ಸೊ ಕಂಪ್ಲೀಟ್ ಲೈಟ್ ಮೆನ್ಸ್ಗಳಿಗೆ ಅವತ್ತಿಂದ ಶುರು ಅವ್ರ ಪ್ರೊಡ್ಯೂಸರ್ಸ್.
ಹಾಂ, ಎಲ್ಲ ಏನು ಸ್ಟುಡಿಯೋದಲ್ಲಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು, ಔಟ್ಸೈಡಲ್ಲಿ ಹೋಗೋರೆಲ್ಲ ಪ್ಯಾಕೆಟ್ಗಳು ಕೊಡೋಕೆ ಸ್ಟಾರ್ಟ್ ಮಾಡ್ಬಿಟ್ರು. ಚಿತ್ರಾನ್ನ ಮೊಸರನ್ನ ಕಟ್ಕೊಂಡ್ಬರ್ತಾರೆ, ಒಂದೊಂದು ಪ್ಯಾಕೆಟ್ ಕೊಟ್ಬಿಟ್ರು. ಈಗ ಅಷ್ಟು ಜನಕ್ಕೆ ಒಂದು ಇಪ್ಪತ್ತು ಮೂವತ್ತು ಜನಕ್ಕೆ ಚಿತ್ರಾನ್ನ ಮೊಸರನ್ನ ತಂದವರು ಇನ್ನೊಂದು ಐದು ಜನಕ್ಕೆ ಎಷ್ಟ ತಂದ್ರೆ ಏನಾಗುತ್ತೆ, ಎಲ್ಲ ಅಲ್ಲಿಂದ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ನಮ್ಗೆ ಊಟ ಇಲ್ಲ, ಇದೊಂದೇ ಶೂಟಿಂಗ್ ನಡೀತಾ ಇರೋದು. ಯಾವಾಗಲೂ ಎರಡು ಶೂಟಿಂಗ್ ಮೂರು ಶೂಟಿಂಗ್ ನಡೆಯೋದು, ಇವಾಗ ಅವತ್ತು ಅದೊಂದೇ ಶೂಟಿಂಗು.
ಅದೇ ಆವತ್ತು ಈ ಥರ ಪ್ರಾಬ್ಲಮ್ ಆಗೋಯ್ತು. ಈಗ ಏನು ಗೊತ್ತಾ, ನಾನು ನಿಮ್ಗೆ ಹೇಳಿದ್ನಲ್ಲ, ಅಲ್ಲಿ ಚಾಮುಂಡೇಶ್ವರಲ್ಲಿ ಎಕ್ಸ್ಪೋರ್ಟ್ ಹುಡುಗರನ್ನ ಹಾಕ್ತಿದ್ರು ದೊಡ್ಡ ದೊಡ್ಡ ಫ್ಲೋರ್ಗಳಿಗೆ, ದೊಡ್ಡ ದೊಡ್ಡ ಆ್ಯಕ್ಟ್ರು, ದೊಡ್ಡ ದೊಡ್ಡ ಸಿನಿಮಾಗೆ. ಅದು ಐದು ಜನ ನಾವೇನೆ. ಅವ್ರಿಗೆ ಯಾವುದೇ ಥರದಲ್ಲೂ ಇದಾಗಬಾರ್ದು, ಗಲಾಟೆ ಆಗಬಾರ್ದು, ಲೇಟ್ ಆಗಬಾರ್ದು. ಎಕ್ಸ್ಪೋರ್ಟ್ ಹುಡುಗರಿತ್ತು ಅಂದರೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಸ್ಟುಡಿಯೋದವರು, ನಮ್ಮ ಮೇಸ್ತ್ರಿ ಇದ್ನಲ್ಲ ಅವನು ಭಾಳ ಕಿಲಾಡಿ, ಇವ್ರನ್ನ ಹಾಕ್ಬಿಟ್ರೆ ಆ ಕ್ಯಾಮ್ರಾಮನ್ ನಮ್ಮ ಹತ್ರ ಏನು ಕಂಪ್ಲೇಂಟ್ ಮಾಡೋದಿಲ್ಲ, ಯಾಕೆ ಬೇಕು ಬೇರೆಯವರು, ಇವ್ರನ್ನ ಹಾಕ್ರಿ ಅಂತ ಬಿಟ್ಬಿಡೋನು. ಅಲ್ಲೇನಾಗೋಯ್ತು, ಈ ಥರದ್ದು ಮಾಡ್ಬೇಕಾದ್ರೆ ಹಿಂಗಾಗೋಯ್ತು. ಹಿಂಗಾಗೋದ್ಮೇಲೆ ಅವರು ಆವತ್ತು ಈ ಥರ ಆಗಿದ್ದ ತಕ್ಷಣ ರಾಜ್ಕುಮಾರ್ ನೆಕ್ಸ್ಟ್ ಡೇನೆ ಬಂದು ಸ್ಟುಡಿಯೋ ಓನರ್ ಹತ್ರ ಮಾತಾಡಿ ಎಲ್ಲ ಮಾಡಿ ಅವತ್ತೇ ಎಲ್ರೂ ಊಟ ಕೊಡೋ ಥರದಲ್ಲಿ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡೋದು. ಅವತ್ತು ಅವ್ರು ಹೇಳಿದ್ದೇನೆಂದ್ರೆ ಸ್ಟುಡಿಯೋದಲ್ಲಿ ಯಾರು ಬರ್ತಾರೋ ಅವ್ರಿಗೆ ಅನ್ನೋ ಥರದಲ್ಲಿತ್ತು. ಎಲ್ರಿಗೂ ಅಂದ ತಕ್ಷಣ ಎಲ್ರಿಗೂ ಒಂಚೂರು ಮಂದೆಂಡ್ ಆಗೋಯ್ತು. ಅವಾಗ ಇದ್ದಿದ್ದೇ ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ಸು. ಅವ್ರಿಗೆ ಒಂದು ಐಡಿಯಾ ಬಂತು, ಕೊಡ್ಬೇಕು ಬಿಡ. ಕೆ ಸಿ ಎನ್ ಮೂವೀಸ್ ಇತ್ತು ರೆಗ್ಯುಲರಾಗಿ, ವೀನಸ್ ಇತ್ತು, ಈ ಥರ ಒಂದು ಮೂರ್ನಾಲ್ಕು ಕಂಪ್ನಿಗಳು ಮಾತ್ರನೇ ದೊಡ್ಡ ದೊಡ್ಡ ಕೊಟ್ಟಿದ್ದು, ಈಶ್ವರಿ ಪ್ರೊಡಕ್ಷನ್ನು, ಈ ಥರ ಒಂದು ಕೆ ಸಿ ಎನ್, ಈ ಥರದಲ್ಲೇ ದೊಡ್ಡ ದೊಡ್ಡವ್ರು ಇದ್ದಿದ್ದು. ಆವಾಗ ಅವರೆಲ್ಲರೂ ತಿಳ್ಕೊಂಡು ಊಟ ಕೊಟ್ಬಿಡೋಣ, ಯಾಕೆ ಐದು ಜನಕ್ಕೆ ಇಲ್ಲ ಅನ್ನೋದೇನಕ್ಕೆ ಅಂತೇಳ್ಬಿಟ್ಟು ನಾವು ಆ ಥರ ಭಾಳ ಕಷ್ಟಪಟ್ಟು ಊಟ ತಂದು ತಿಂತಿದ್ದಿದ್ದು ಅಂತ ಹೇಳಿದ್ರೆ ಅಭಿಮಾನ್ ಸ್ಟುಡಿಯೋ. ಅಭಿಮಾನ್ ಸ್ಟುಡಿಯೋದಲ್ಲಿ ಹೆಂಗೆ ಅಂತ ಹೇಳಿದ್ರೆ ಕೆಂಗೇರಿ ಊಟಕ್ಕೆ ಹೋಗ್ಬೇಕು. ಅವಾಗ ಅಲ್ಲೆಲ್ಲೂ ಇಲ್ಲ, ಕಾಡೋದು. ಆ ಕೆಂಗೇರಿ ಊಟಕ್ಕೆ ಹೋಗ್ಬೇಕು ಅಂದ್ರೆ ನಾವೊಂದು ಐದು ಜನ ಹುಡುಗರು ಲೈಟ್ ಮೆನ್ಸ್ ಇದೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ನಾಲ್ಕೇ ಜನ ಕೆಲಸ ಮಾಡೋದು, ಇನ್ನೊಬ್ಬ ಊಟ ತರಕ್ಕೆ ಹೋಗೋದು ಸೈಕಲಲ್ಲಿ. ಸೈಕಲ್ ಹೊಡ್ಕೊಂಡು ಹೋಗಿ ಊಟ ತಗೊಂಡು ಬರಬೇಕು, ಬೆಳಗ್ಗೆ ಟಿಫನ್ ತಗೊಂಡು ಬರಬೇಕು, ಸಾಯಂಕಾಲ ಏನಾದ್ರು ನೈಟ್ ಶೂಟಿಂಗ್ ಅಂದ್ರೆ ಊಟಕ್ಕೆ ಹೋಗ್ಬೇಕು. ಈ ಥರ ಅಲ್ಲಿ ಸೈಕಲಲ್ಲಿ ಇದು ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಬೇರೆ ಬೇರೆ ದಿವಸ ಏನು ಮಾಡ್ತಿದ್ವು ಅಂದ್ರೆ ಅಲ್ಲಿ ಸ್ಟುಡಿಯೋಲ್ಲೇ ಮಲಗ್ತಿದ್ದಿದ್ದು ನಾವು. ಅವಾಗೆಲ್ಲ ಜಾಗಗಳೇನಿಲ್ಲ ನಮಗೆ. ಅಲ್ಲೇ ಮಲಗ್ತಿದ್ದಾಗ ಬಾಲಣ್ಣವರು ಒಂದು ದಿವಸ ಆ ಫ್ಲೋರ್ ಇದೆಯಲ್ಲ ಈಗಿನ ಫ್ಲೋರ್, ಆ ಫ್ಲೋರ್ಗೆ ಪ್ಲಾಸ್ಟರ್ ಮಾಡಿದ್ದೆ ಬಾಲಣ್ಣವರು ಖುದ್ದಾಗಿ. ಅಂದರೆ ಬಾಲಣ್ಣವ್ರು ಓನರ್ ಅಂತಲ್ಲ, ಕೆಲಸ ಮಾಡಿದ್ದು ಗಾರೆ ಕೆಲಸ. ಅವರು ಅವತ್ತು ಯಾವುದೋ ಸಿನಿಮಾ ಶೂಟಿಂಗ್ ಕೆಲಸ ಮುಗಿಸ್ಕೊಂಡು ಬಂದರು. ಒಂದು ಹತ್ತು ಮೂಟೆ ಈ ಸಿಮೆಂಟ್ ಹೇಳಿದ್ರು, ಮರಳು ಹೇಳಿದ್ರು, ಕಲಸಿದ್ರು, ಎಲ್ಲ ಎತ್ಕೊಂಡ್ರು. ನಾವೇ ಐದಾರು ಜನ ಹುಡುಗರು ಎಲ್ಲ ಅಲ್ಲಿದ್ವಲ್ಲ, ಆ ಊಟ ತರಿಸ್ಕೊಡೋರು. ನಾವು ಮಂಕ್ರಿಲಿ ಕೆಲವರು ಒಬ್ಬ ಮಿಕ್ಸ್ ಮಾಡೋದು, ಒಬ್ಬ ಎತ್ಕೊಂಡು ಹೋಗೋದು, ಒಬ್ಬ ಅವ್ರಿಗೆ ಏಣಿ ಹಾಕ್ಬಿಟ್ಟು ಇದ್ಕೊಡೋದು, ಈ ಥರ ಮಾಡಿ ಅವ್ರದ್ದು ಸಿಮೆಂಟ್. ಬಾಲಣ್ಣವರು ಅಭಿಮಾನ್ ಸ್ಟುಡಿಯೋ ಏನಿದೆಯೋ ಅದು ಬಹಳ ಕಷ್ಟಪಟ್ಟು ಕಟ್ಟಿದಂಥ ಸ್ಟುಡಿಯೋ. ಆ ಥರ ವ್ಯಕ್ತಿ ನಾನು ಎಲ್ಲೂ ನೋಡಲಿಲ್ಲ ರೀ.
ಅವ್ರಿಗೆ ಟ್ಯಾಲೆಂಟ್ ಹೆಂಗಿತ್ತು ಅಂದರೆ, ಅವ್ರ ಶ್ರದ್ಧೆ ಹೆಂಗಿತ್ತು ಅಂತ ಹೇಳಿದ್ರೆ ಕೇಳಿಸೋದಿಲ್ಲ, ನೋಡ್ಬಿಟ್ಟು ಮಾಡಬೇಕು, ತಿಳ್ಕೊಂಡು ಮಾಡಬೇಕು. ಅವನ ಲಿಪ್ಪು ಯಾವಾಗ ಕ್ಲೋಸ್ ಆಗುತ್ತೋ, ನಾನು ಯಾವಾಗ ಓಪನ್ ಮಾಡ್ಬೇಕು ಲಿಪ್ಪು ಅನ್ನೋದು ಗೊತ್ತಿರ್ತಿತ್ತು. ಅಷ್ಟು ಇದು ಅಂದರೆ ಆ ಟ್ಯಾಲೆಂಟೆಡ್ ಆ ಇದು. ಅದಕ್ಕೆ ಬಾಲಣ್ಣವ್ರು ಹಂಗೆ ಲೆಜೆಂಡ್ ಆಗಿದ್ದ ಅಂತ ವ್ಯಕ್ತಿ. ಏನೇ ಕಷ್ಟ ಆದರೂ ಕೂಡ ನಗ್ನಗ್ತಲೇ ಇರೋರು. ಕಷ್ಟ ಅಂತ ಹೇಳಿ ಅಳೋದಾಗ್ಲಿ ಇನ್ನೊಂದಾಗ್ಲಿ ಮಾಡ್ತಿರ್ಲೇ ಇಲ್ಲ, ನಗ್ತಾ ಇರೋರು ಯಾವಾಗ. ಅದು ಒಂದು ನಮ್ಮ ನನ್ನ ಅನುಭವ, ನಾನು ಮಾಡಿದಂಥ ವರ್ಕ್ ಇದರಲ್ಲೇ ಅಲ್ಲಿ ಅಭಿಮಾನ ನಾನು ಕೆಲಸ ಮಾಡ್ಬೇಕಾದ್ರೆ ಇದನ್ನು ಕಣ್ಣಿಂದ ನೋಡಿದ್ದು. ನಾವು ಒಂದು ಜೊತೆ ಸೇರಿಕೊಂಡು ಅಲ್ಲೇನೋ ಒಂಚೂರು ಗಾ ಗಾರೆ ಮೆತ್ತಿದ್ದೀವಿ ಅಂದರೆ ಅದು ನಮ್ಮದು ಒಂದು ಕೈ ಅದರಲ್ಲಿದೆ ಅಂತೇಳಿ ಅನ್ನಿಸ್ತದೆ. ಇವತ್ತು ಗಣೇಶ್ ಮತ್ತು ಸೀನು ಅವ್ರ ಮಕ್ಕಳು ಏನೋ ಸಿಕ್ಕಿದ್ರೆ ಏನಪ್ಪ ಕೃಷ್ಣ ಚೆನ್ನಾಗಿದ್ದೇನೆ ಅಂತಲೇ ಮಾತಾಡಿಸ್ತಾರೆ. ಅದೊಂದು ದೊಡ್ಡ ವಿಷಯ. ಅದು ರಾಜ್ಕುಮಾರ್ ಅವ್ರದ್ದು ನಾನು ಹೆಂಗೆ ಹೇಳಿದೆ ಅಂತ ಹೇಳಿದ್ರೆ, ಅವ್ರನ್ನ ಎಲ್ಲರೂ ಅಣ್ಣ ಅಣ್ಣ ಅನ್ನೋರು, ನಾನು ಸಾರ್ ಅಂತಿದ್ದೆ. ಅದನ್ನ ತುಂಬ ಮೈಂಡಲ್ಲಿ ಇಟ್ಕೊಂಬಿಟ್ರು. ಈ ಹುಡುಗ ನಮ್ಮನ್ನ ಇದುವರೆಗೂ ಸಾರ ಇದು ಅಣ್ಣ ಅನ್ಲಿಲ್ವಲ್ಲ, ಎಲ್ಲರೂ ಸಾ ಸಣ್ಣ ಅಂತ ಕರೆದ್ರೆ ಸಾರ್ ಅಂತಾರಲ್ಲ ಅನ್ನೋದನ್ನ ಮೈಂಡಲ್ಲಿ ಇತ್ತ ಏನೋ ಗೊತ್ತಿಲ್ಲ ನನಗೆ. ಬಟ್ ಅವರು ಒಂದು ಒಂದು ಐದು ಸಾವಿರ ಜನ ಸೇರಿದ್ರು ಕೂಡ ನಾನು ಏನಾದ್ರು ಕಾಣ್ತು ಅಂತ ಹೇಳಿದ್ರೆ ಕೈ ಬೀಸಿ ಕರೆಯೋರು. ಅದು ನನಗೊಂಥರ ಫೀಲ್ ಆಗೋದು. ಇದೇ ಥರ ಇಲ್ಲಿ ನಮ್ಮ ಮೈಸೂರು ಇದು ಯಾವುದು ಕೆಂಪೇಗೌಡ ರೋಡಲ್ಲಿ ನಮ್ಮ ಇದಿತ್ತಲ್ಲ ಜನತಾ ಬಜಾರ್, ಅಲ್ಲಿ ಒಂದು ಸ್ಟ್ರೈಕ್ ಮಾಡೋದು. ಮಾಡಿದಾಗ ಅವಾಗ ನಾವು ಇನ್ನೂ ಲೈಟ್ ಮ್ಯಾನ್ಗಳು, ನಾನು ಒಂದು ದೊಡ್ಡ ಬಾವುಟನ, ಅವಾಗ ನನಗೆ ಕನ್ನಡದ ಬಗ್ಗೆ ಈ ಕನ್ನಡಿಗರ ಬಗ್ಗೆ ಹೋರಾಟಕ್ಕೆ ಒಂದು ಸ್ವಲ್ಪ ಹುರುಪಿತ್ತು, ಅದನ್ನೆಲ್ಲ ಆಮೇಲೆ ಹೇಳ್ತೀನಿ. ಅಲ್ಲಿ ಬಾವುಟ ಹಿಡ್ಕೊಂಡು ದೊಡ್ಡ ಬಾವುಟ ಹಾರಿಸ್ತಾ ಇದ್ದೀನಿ, ನೋಡಿದ್ರು ಹಿಂಗಂದ್ರು. ಹೋದ್ರು ಅಲ್ಲಿ ಹತ್ರ ಬಿಡೋದಿಲ್ವಲ್ಲ ಈಗ ನಮ್ಗೆ ಈ ರಾಜ್ಕುಮಾರ್, ನಾವೆಲ್ಲ ಯಾರು ಆರ್ಡಿನರಿ ಯಾವುದೋ ಒಂದು ಮೂಲೆಯಲ್ಲಿ ಇರ್ಬೇಕು ನಾವು. ಹಂಗಿದ್ದವ್ರನ್ನ ನಾನು ಅವ್ರು ಕರಿತಾ ಇದ್ರೆ ನಾನು ಹಿಡ್ಕೊಂಡು ಹೋಗ್ತಾ ಇದ್ದೀನಲ್ಲ, ಗೊತ್ತಾಗೋಯ್ತು ಎಲ್ರಿಗೂ, ಅವ್ರಿಗೆ ಪೊಲೀಸ್ಗೆ ಇರ್ತಾರೆ ರಾಜ್ಕುಮಾರ್ ಕರಿತಾ ಇರೋದು ಇದಕ್ಕೆ ಬಾವುಟ ಇರ್ ಬಾವುಟಕ್ಕೋಸ್ಕರ ಇರ್ಬೇಕು ಅಂತೇಳಿ. ಆಮೇಲೆ ಅವರು ಬಾವುಟ ಕೆಲವರು ಇಸ್ಕೊಳಕ್ ಹೋದ್ರು, ನಾವು ಕೊಡ್ತೀವಿ ಕೊಡು ಅಂತೇಳಿ ಅಂತ ಕರೆದ್ರು. ಹೋದ ಮೇಲೆ ಸ್ಟೇಜ್ ಮೇಲೆ ಬಾವುಟನ ಇಟ್ಕೊಂಡು ಇಬ್ಬರು ಒಂದ್ಸಾರಿ ಹಿಂಗಂದು ಹಿಂಗೆ ಅಂದ್ಬಿಟ್ಟು ಬಂದ್ಬಿಟ್ಟೆ. ಸಾರ್ ಅಂತಲೇ ಕರಿತಿದ್ದೀನಿ ನಾನು.
ಏನಕ್ಕೆ?
ಅದೇನೋ ನಮಗೆ ಅವ್ರು ನೋಡಿದಾಗ ಅದೊಂದೇ ಮನಸ್ಸಿಗೆ ಬರ್ತಿತ್ತು, ಸಾರ್ ಸಾರ್ ಅಂತೇಳಿ. ಗೌರವದಲ್ಲಿ ಸಾರ್ ಅನ್ಬೇಕು ಅನ್ನೋದು ಒಂದು ಬರ್ತಿತ್ತು. ಅಣ್ಣ ಗಿಣ್ಣ ಏನು ಇದಿಲ್ಲ. ಆಮೇಲೆ ಅಣ್ಣ ಅಂತೇಳಿ ನಾನು ಯಾರಿಗೂ ಮಾತಾಡ್ಸಿಲ್ಲ, ಸಾರ್ ಅಂತಲೇ ಮಾತಾಡ್ತೀನಿ, ಇಲ್ಲ ಹೆಸರು ಹಿಡಿದು ಮಾತಾಡ್ತೀನಿ. ವಿಷ್ಣು ಸರ್ಗೂ ಅಷ್ಟೇನೆ, ಸಾರ್ ಅಂತಲೇ ಮಾತಾಡ್ಸ್ತಿದ್ದೆ, ಅಣ್ಣ ಅಂತ ಹೇಳ್ತಿರ್ಲಿಲ್ಲ.
Chitraloka Chitraloka.